ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾನ್ ಫಸ್ಟ್ ಸುಮ್ನೆ ಫೋನಲ್ಲಿ ಯೂಟ್ಯೂಬ್ ನೋಡ್ತಾ ಇದ್ದೆ. ಒಂದ್ ದಿವಸ ಮೇಡಮ್ ಲಲಿತಾ ಸಹಸ್ರನಾಮ ಯಾವ ರೀತಿ ಕಲಿಬೇಕು, ಕಲಿತ್ರೆ ಏನ್ ಪ್ರಯೋಜನ ಅನ್ನೋದನ್ನ ಅದ್ರಲ್ಲಿ ಕೇಳ್ಕೊಂಡೆ. ಆಮೇಲೆ ಅವರು ನಾಗಶ್ರೀ ಅವರು ಫೋನ್ ಮಾಡಿ ಕೌನ್ಸಿಲಿಂಗ್ ಎಲ್ಲ ಮಾಡ್ತಾರೆ, ಇದ್ ಮಾಡ್ತಾರೆ ಅಂತ ಗೊತ್ತಾಯ್ತು. ನಮ್ಮ ಮೊಮ್ಮಗಳಿಗೆ ಏನಾರು ಕಲಿಸ್ಬೇಕು ಅನ್ನೋದು ನಂಗೆ ತುಂಬಾ ಇತ್ತು ತುಂಬಾ ದಿವಸದಿಂದ. ಆಮೇಲೆ ಕೌನ್ಸಿಲಿಂಗ್ ಮಾಡಿದ್ಮೇಲೆ ಅವರು ದೊಡ್ಡವ್ರಿಗೂ ಕೌನ್ಸಿಲಿಂಗ್ ಅಲ್ಲಿ ಎಲ್ಲಾನು ಪರಿಹಾರ ಹೇಳ್ತಾರೆ ಅಂತ ಗೊತ್ತಾದ್ಮೇಲೆ ನಮ್ ಮಗಳಿಗೋಸ್ಕರ, ಅಮೃತ ಅನ್ನೋ ಮಗಳಿಗೋಸ್ಕರ ನಾ ಕೌನ್ಸಿಲಿಂಗ್ ತಗೊಂಡೆ. ಅದಕ್ ಮುಂಚೆನೆ ಲಲಿತಾ ಸಹಸ್ರನಾಮ ಸ್ಟಾರ್ಟ್ ಆಯ್ತು. ಆ ಸೇರ್ಕೊಂಡ್ಮೇಲೆ ನಮ್ಮ ಅಮೃತಂಗೆನೆ ನನ್ ಸಂಕಲ್ಪ 110 ಹೇಳೋ ಅಷ್ಟ್ರಲ್ಲೇ ನನ್ ಸಂಕಲ್ಪ ಪೂರ್ಣ ಆಗೋಯ್ತು. ಆಮೇಲೆ ಇವಳು ಗಣೇಶ ಅಥರ್ವ ಶೀರ್ಷಂನ ಅದ್ ನೋಡಿದ ತಕ್ಷಣನೇ ನಂಗೆ ಅದನ್ನ ಕಲಿಬೇಕು ಅನ್ಸಿತ್ತು. ಆಮೇಲೆ ಮೇಡಮ್ ಅದನ್ನ ಹೇಳ್ಕೊಡ್ತೀನಿ ಅಂದ ತಕ್ಷಣ ಸಂತೋಷದಿಂದ ಕಲ್ತ್ಕೊಂಡ್ವಿ. ಹನುಮಾನ್ ಚಾಲೀಸು ಅದು ಎಲ್ಲ, ಆಮೇಲೆ ಮೂನ್ ಮೆಡಿಟೇಷನ್, ಮತ್ತೆ ಬೆಳಗ್ಗೆ ಹೊತ್ತು ಪ್ರಾಣಾಯಾಮ ಎಲ್ಲ ಎಲ್ಲ ಕಲ್ತ್ಕೊಂತಾ ಇದೀವಿ. ಅವ್ರ ನಿಸ್ವಾರ್ಥ ಸೇವೆಗೆ ಗುರುಗಳಿಗೆ ಒಂದು ದೊಡ್ಡ ಧನ್ಯವಾದಗಳು ನಮ್ ಕಡೆಯಿಂದ. ನಮಗ್ ತುಂಬಾ ಒಳ್ಳೇದಾಗಿದೆ ಅವ್ರ ಹತ್ರ ಸೇರ್ಕೊಂಡ್ಮೇಲೆ. ಮೊದ್ಲಿಗಿಂತ ಇವಾಗ ತುಂಬಾ ಆರ್ಥಿಕವಾಗಿ, ಮಾನಸಿಕವಾಗಿ ಎಲ್ಲದ್ರಲ್ಲೂ ನಾವು ತುಂಬಾ ಚೆನ್ನಾಗಿದ್ದೀವಿ ಎಲ್ಲರೂ, ಮನೆಯವರೆಲ್ಲರೂ. ತುಂಬಾ ಧನ್ಯವಾದಗಳು ಗುರುಮಾಗೆ.